ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಗ್ಯಾರಂಟಿಗಳ ಘೋಷಣೆಗಳಿಂದ ಸರ್ಕಾರದಲ್ಲಿ ಅನುದಾನದ ಕೊರತೆ ಕಂಡುಬಂದಿದ್ದು, ಮುಂದಿನ ದಿನದಲ್ಲಿ ಉತ್ತಮ ಕೆಲಸಗಳನ್ನು ಕೈಗೊಂಡು ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಾಗುವುದು ಎಂದು ಶಾಸಕ ಎನ್.ವೈ.ಗೋಪಾಲಕೃಷ್ಣ ತಿಳಿಸಿದರು. ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸೋಮವಾರ ತಾಲೂಕು ಆಡಳಿತ ಹಾಗೂ ಎಲ್ಲ ಇಲಾಖೆಗಳ ಸಹಯೋಗದಲ್ಲಿ ಏರ್ಪಡಿಸಿದ್ದ ತಾಲೂಕು ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸುಮಾರು 80 ಹಳ್ಳಿಗಳಿಗೆ ಕೇಂದ್ರ ಸ್ಥಾನವಾಗಿರುವ ರಾಂಪುರವನ್ನು ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿ ಮೇಲ್ದರ್ಜೆಗೇರಿಸಲು ಅಧಿಕಾರಿಗಳು ಸಹಕರಿಸಬೇಕು. ಜನಸಂಖ್ಯೆ ಕೊರತೆ ಕಂಡುಬಂದಲ್ಲಿ ಕೆಲವು ಸುತ್ತೂರುಗಳನ್ನು ಅಳವಡಿಸಿಕೊಂಡು ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಸೇರಿಸಬೇಕು. ಈಗಾಗಲೇ ಬಡತನ ರೇಖೆಗಿಂತ ಕೆಳಗಿರುವ ಫಲಾನುಭವಿಗಳನ್ನು ಗುರುತಿಸಿದ್ದ ಇವರಿಗೆ ಶೀಘ್ರವೇ ಸೂರು ಕಲ್ಪಿಸಲಾಗುವುದು ಎಂದರು. ಸಾರ್ವಜನಿಕರು ಸಮಾಧಾನದಿಂದ ವರ್ತಿಸಿ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಅಹವಾಲು ಸಲ್ಲಿಸಿ ಸಭೆಯಲ್ಲಿಯೇ ಪರಿಹಾರ ಕಂಡುಕೊಳ್ಳಬೇಕು ಎಂದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಹೇಳೋದಿಷ್ಟನೇ, ನಾನು ಅದೃಷ್ಟ ಪಟ್ಟಿದ್ದೀನಿ. ನಮ್ಮ ತಾಲೂಕಿನಲ್ಲಿ ತಾಲೂಕು ಆಡಳಿತ ತುಂಬ ಸೊಗಸಾಗಿ, ಚೊಕ್ಕಟವಾಗಿ, ಸುಂದರವಾಗಿ ಯಾರಿಗೂ ಸಮಸ್ಯೆಗಳನ್ನ ಉಲ್ಬಣ ಆಗ್ಲಿಕ್ಕೆ ಅವಕಾಶ ಕೊಡದಲೇ ಮಾಡ್ಕೊಂಡು ಹೋಗ್ತಕ್ಕಂಥ ಅಧಿಕಾರಿಗಳೇನಾದ್ರೂ ಇದ್ರೆ ಇಡೀ ಚಿತ್ರದುರ್ಗದ ಎಲ್ಲ ತಾಲೂಕು ಕೂಡ ಒಂದು ಮೊಳಕಾಲ್ಮೂರು ಕೂಡ ಮೊದಲನೇ ಸ್ಥಾನದಲ್ಲಿ ಬರುತ್ತೆ. ಉದಾಹರಣೆಗೆ ಈ ಜನ ಹೆಂಗಂದ್ರೆ ಬಹಳ ಜನ ಬಯಸ್ಕೊಂಡ್ರು ನನ್ನ ಹತ್ರ. MP election ಅಲ್ಲಿ ಓಟ್ ಹಾಕ್ಲಿಲ್ಲ ಅಂದ್ರೆ ನೀನು ಇನ್ನೊಂದ್ಸಲ ನೋಡ್ಕೊಳ್ತೀನಿ ಅನ್ನೋ ಧಮಕಿ ಕೂಡ ಕೊಟ್ಟುಬಿಟ್ಟಿನಿ. ಅವೆಲ್ಲ ಭಯದಿಂದ ಓಟ್ ಹಾಕಿರ್ತಕ್ಕಂಥ ಜನ ಅಲ್ಲ ಅದು, ಬಹಳ ವಿಶ್ವಾಸ ಪ್ರೀತಿಯಿಂದ ಓಟ್ ಹಾಕಿರ್ತಕ್ಕಂಥ ಕೆಲಸ ಇಡೀ ಕರ್ನಾಟಕದಲ್ಲಿ ಮಾಡ್ತಾರೆ. ಮೊನ್ನೆ MP election ನಡೆದಾಗೆ ನಮ್ಮ ಸ್ನೇಹಿತರು ನಮ್ಮ ಸೋಮಶೇಖರ್ ಅವರಿಗೆ ಹೇಳ್ತಾ ಇದ್ರು, ಎಲ್ಲ ತಾಲೂಕುಗಳಲ್ಲಿ ಕೂಡ 10-15 ಸಾವಿರ ಬಿಜೆಪಿಗೆ ಲೀಡ್ ಆಯಿತು, ಈ ತಾಲೂಕು ಮಾತ್ರ 26,000 ಜನ, 26,000 ಮೀರಿ ಓಟ್ ಹಾಕಿದ್ರಲ್ಲ ಸರ್ ನೀವೆಲ್ಲ, ಹೆಸರು ಎಲ್ಲಿಗೋ ಬಂತು, ನನಗೆ ಹೆಸರು ಬೇಕಾಗಿಲ್ಲ, ಕೊಸರು ಬೇಕಾಗಿಲ್ಲ, ನಾನು ಯಾವಾಗಲೂ ಆ ಸಂತೋಷ ಪಟ್ಟೇ ಇಲ್ಲ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.